Hi friends, welcome to my channel. First time ನನ್ನ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತು ಬಂದ್ಬಿಟ್ಟು ನಾನು ದಿನ ಎಷ್ಟು ಬ್ಲೌಸ್ ಸ್ಟಿಚ್ ಮಾಡ್ತೀನಿ ಮತ್ತು ತಿಂಗಳಿಗೆ ಎಷ್ಟು ಅರ್ನಿಂಗ್ ಮಾಡ್ತೀನಿ, ಎಷ್ಟು ಸಂಪಾದನೆ ಆಗುತ್ತೆ, ಎಷ್ಟು ಖರ್ಚು ಮಾಡಿ ಎಷ್ಟು ಉಳಿತಾಯ ಮಾಡ್ತೀನಿ ಅನ್ನೋದ್ರ ಬಗ್ಗೆ ಒಂದು ಪರಿಚಯ ಮಾಡ್ಕೊಳ್ಳೋಣ ಅಂತ. ಸ್ಟಾರ್ಟಿಂಗಾಗಿ ನಾನು ದಿನಕ್ಕೆ ರೀಸೆಂಟಾಗಿ ಅಂದರೆ ನಿನ್ನೆ ಮಾಡಿರೋದನ್ನೇ ಹೇಳ್ತೀನಿ. ನಿನ್ನೆ ಅರ್ಜೆಂಟಾಗಿ ಕೊಡಬೇಕಾಗಿತ್ತು. ಆ್ಯಕ್ಚುಲಿ ಮೊನ್ನೆ ಮದುವೆ ಬ್ಲೌಸ್ಗಳೆಲ್ಲ ಸ್ಟಿಚ್ ಮಾಡಿದೆ ಒಂದು ವಾರ ಫುಲ್ಲು. ನಿನ್ನೆ ಅವ್ರದ್ದು ಅದಕ್ಕೆ ಪೆಂಡಿಂಗ್ ಇಟ್ಬಿಟ್ಟಿದೆ, ಮದುವೆ ಬ್ಲೌಸ್ಗಳು ಕ್ಲಿಯರ್ ಆಗಿಬಿಡಲಿ ಅಂತ. ಅದರಲ್ಲಿ ನಿನ್ನೆ ಅರ್ಜೆಂಟಾಗಿ ಹೊಲ್ದಿರೋ ಬ್ಲೌಸ್ ಬಂದ್ಬಿಟ್ಟು 2, 3, 4 ಬ್ಲೌಸ್ ಸ್ಟಿಚ್ ಮಾಡಿದೆ ನಾನಷ್ಟೇ. 4 ಮಾಡಿದೆ. 4 ಬ್ಲೌಸ್ಗೆ ಏನು ಚಾರ್ಜ್ ಮಾಡ್ತೀನಿ ಅಂದರೆ, ಅದು ನಿನ್ನೆ ಅಂದರೆ ಮಧ್ಯಾಹ್ನದ ಮೇಲೆ ಸ್ಟಾರ್ಟ್ ಮಾಡಿದ್ದು. ನಾನು ಬೆಳಗ್ಗೆಲ್ಲ ಮೊನ್ನೆ ಎಲ್ಲ ಮದುವೆ ಕೆಲಸ ಇರೋದ್ರಿಂದ ನಿನ್ನೆ ಫುಲ್ಲು ಅರ್ಧ ದಿನ ರೆಸ್ಟ್ ಮಾಡಿ ಮೊನ್ನೆ ನಿನ್ನೆ ಎಲ್ಲ ಆಮೇಲೆ ಅವ್ರಿಗೆ ಬೇಕು ಅಂತ ಹೇಳಿದ್ಮೇಲೆ ಕಟ್ಟಿಂಗ್ ಮಾಡಿಕೊಂಡು ಸ್ಟಾರ್ಟ್ ಮಾಡಿದ್ದು. ಒಟ್ಟು 4 ಬ್ಲೌಸ್ ಸ್ಟಿಚ್ ಮಾಡಿದೆ ನಿನ್ನೆ. ಅದು ರಾತ್ರಿ 12:30 ಕೊಟ್ಟೆ ಅವರು, ಅಥವಾ 11:30. ಅವರು ನಾಳೆ ಬೆಳಗ್ಗೆ 5 ಗಂಟೆಗೆ ಹೋಗ್ತೀವಿ, ನೀವು 11 ಗಂಟೆ ಆದರೂ ಬೇಕು ಅಂದರು. ಆಯ್ತು ಅಂದ್ಬಿಟ್ಟು ಮಾಡ್ತಿದ್ದೆ. 11:30 ಆಯಿತು ಅದು ಕಂಪ್ಲೀಟ್ ಮಾಡಿ ಕೊಡುವಷ್ಟರಲ್ಲಿ. ಒಟ್ಟು ಅರ್ಜೆಂಟಾಗಿ ಬೇಕಾಗಿರೋರು ಇಸ್ಕೊಂಡು ಹೋಗಿಲ್ಲ, ಬೆಳಗ್ಗೆ ಬಂದು ಇಸ್ಕೊಂಡು ಹೋದರು. ಅವ್ರು ಬೆಳಗ್ಗೆ ಬರ್ತೀನಿ ಅಂದರು. ನಾನು ಅವ್ರದ್ದು ಹೊಲ್ದಿಕ್ಕಿದ್ದೆ. ಆಮೇಲೆ ಇವ್ರು ಬೇಕು ಅಂತಂದ್ರೆ ಇವ್ರದ್ದು ರೆಡಿ ಮಾಡಿದೆ, ಒಳ್ಳೆ ಕೊಟ್ಟೆ. ಅದು ಎಷ್ಟು ಚಾರ್ಜ್ ಮಾಡ್ತೀನಿ ಅಂದರೆ, ನಾನು ಚಾರ್ಜ್ ಮಾಡೋದು ಮಿನಿಮಮ್ 350 ಚಾರ್ಜ್ ಮಾಡ್ತೀನಿ. ಅದಕ್ಕಿಂತ ಕೆಲವು ಕಸ್ಟಮರ್, ಹಳೆ ಕಸ್ಟಮರ್ ಇದ್ದಾರಲ್ಲ, ಅವ್ರ ಹತ್ರ 350 ತಗೋತೀನಿ, ಅದಕ್ಕಿಂತ ಕಮ್ಮಿ ತಗೊಳ್ಳಲ್ಲ ಒಂದು ಲೈನಿಂಗ್ ಬ್ಲೌಸ್ಗೆ. ಮತ್ತು ಇನ್ನು ಬಂದುಬಿಟ್ಟು ಇನ್ನು ಈಗಿನ ಹೊಸ ಕಸ್ಟಮರ್ಗೆ ಈಗೆಲ್ಲ ರೇಟ್ ಜಾಸ್ತಿ ಆಗಿರೋದ್ರಿಂದ 450 ಚಾರ್ಜ್ ಮಾಡ್ತೀನಿ. 450 ಸ್ವಲ್ಪ ಜನ ಕೊಡ್ತಾರೆ, ಕೆಲವರು ಕಮ್ಮಿ ಮಾಡ್ಕೊಳ್ಳಿ ಆಂಟಿ ಅಂತಾರೆ. ಅಂಥದ್ರಲ್ಲಿ 420 ಕೊಡ್ತಾರೆ, ಕೆಲವರು 450 ಕೊಡ್ತಾರೆ. ಬೆಳಗ್ಗೆ 450 ಕೊಟ್ಟರು. 450 ಒಂದು ಫಾಲ್ಸು ಸೇರಿ 530 ರೂಪಾಯಿ ಆಯಿತು. ಅದೇನು ಡಿಸೈನ್ ಗಿಸೈನ್ ಏನಿಲ್ಲ, ಮಾಮೂಲಿ ಬ್ಲೌಸ್ಗೆ ಪೇ ಮಾಡೋದು, ಓಕೆನಾ. ಇನ್ನೊಬ್ಬರು 400 ರೂಪಾಯಿ, ಅವ್ರದ್ದು 2 ಬ್ಲೌಸು 2 ಜಿಗ್ಜಾಗು ಫಾಲ್ 960 ರೂಪಾಯಿ ಇಲ್ಲಿ ಬರೆದಿಟ್ಕೊಂಡಿದ್ದೀನಿ. ಅವ್ರದ್ದು 960. ಇನ್ನೊಬ್ರದ್ದು ಇನ್ನೂ ಒಂದು ಬ್ಲೌಸ್ ಇದೆ. ಆ್ಯಕ್ಚುಲಿ ಒಂದು ಹೊಲ್ಕೊಟ್ಟಿದ್ದೀನಿ, ಅವ್ರು ಇನ್ನೊಂದು ಅರ್ಜೆಂಟ್ ಇದೆ ಹೊಲ್ಕೊಡಿ, ಇನ್ನೊಂದು ಬುಧವಾರ ಕೊಡಿ, ಮಂಗಳವಾರ ಇಲ್ಲ ಬುಧವಾರ ಅಂತ ಹೇಳಿದ್ದಾರೆ. ಅವರು 400 ರೂಪಾಯಿ ಪೇ ಮಾಡಿದ್ದಾರೆ. ಇನ್ನು ಉಳಿದಿದ್ದು ಅದು ಇಸ್ಕೊಂಡು ಹೋಗೋಕೆ ಪೇ ಮಾಡ್ತಾರೆ. ಈ ರೀತಿ ಇದೆ. ಹಂಗಾಗಿ ದಿನಕ್ಕೇನೆ ನಂದು ಅಲ್ಲಿಗೆ 2000 ಕಮ್ಮಿ ಅಂದ್ರೂ 1890 ರೂಪಾಯಿ, 2000 ರೂಪಾಯಿ ಅಂದ್ಕೊಳ್ಳಿ, ಹೆಚ್ಚು ಕಮ್ಮಿ ಆ ಲೆಕ್ಕ ತೊಗೊಂಡ್ರೆ 2000 ರೂಪಾಯಿ ಮಾಡ್ತೀವಿ ಬರೀ 4 ಬ್ಲೌಸ್ಗೆ. ಅದೇ ನಾವು 6 ಬ್ಲೌಸು 8 ಬ್ಲೌಸು ಅಂದರೆ ಎಷ್ಟು ಚಾರ್ಜ್ ಮಾಡ್ತೀವಿ, ಎಷ್ಟು ತೊಗೋಬೋದು ಅಲ್ವಾ. ಹಂಗೆ ಟೈಲರಿಂಗ್ ಕೆಲಸನ ಕೀಳಾಗಿ ನೋಡೋರು ಇದ್ದಾರೆ. ಅದರಿಂದನೇ ಇವಾಗ ಎಷ್ಟೋ ಮನೇಲಿ ಇವಾಗ ಮನೆ ಕೆಲಸ ಎಲ್ಲ ಮಾಡಿಕೊಂಡು, ಇವಾಗ ನಾನು ಅಷ್ಟೇ, ಈಗ ನನ್ನ ಮಗಳು ಸ್ವಲ್ಪ ದೊಡ್ಡವಳಿದ್ದಾಳೆ, ಮಾಡ್ಕೋತಾಳೆ. ಮೊದಲು ನನ್ನ ಮಗ ಚಿಕ್ಕ ಪಾಪವಾಗಿದ್ದಾಗ ನಾನು ಮಗು ನೋಡಿಕೊಂಡು, ಮನೆ ಕೆಲಸ ಮಾಡಿಕೊಂಡು, ಸ್ಟಿಚಿಂಗ್ ಮಾಡಿಕೊಂಡು ಮೇಂಟೈನ್ ಮಾಡ್ತಿದ್ದೆ. ಆವಾಗ ಯಾವ ರೀತಿ ಮಾಡ್ತಿರ್ಬೋದು, ಆವಾಗ ತುಂಬ ಕೆಲಸ ಬರ್ತಿತ್ತು. ಈಗಿನ್ನ ಅವಾಗ ಇನ್ನೂ ಜಾಸ್ತಿ ಬರ್ತಿತ್ತು. ಕೊರೋನಾ ಬಂದಮೇಲೆ ನಮಗೆ ಸ್ವಲ್ಪ ಕೆಲಸ ಡಲ್ಲಾಗಿದ್ದು. ಅದಕ್ಕಿಂತ ಮುಂಚೆ ನನಗೆ ಬೆಳಗ್ಗೆ ರಾತ್ರಿ ಕೆಲಸ ಫುಲ್ಲು ಇರ್ತಿತ್ತು. ಹಬ್ಬಗಳಲ್ಲಂತೂ ಕೇಳೋಕ್ಕೆ ಆಗ್ತಿಲ್ಲ, ಅಷ್ಟು ಕೆಲಸ ಇರ್ತಿತ್ತು, ಅಷ್ಟು ಕೆಲಸ ಮಾಡ್ತಿದ್ದೆ. ಆಮೇಲೆ ತುಂಬ ಇವಾಗ ಇಷ್ಟು ಬ್ಲೌಸ್ ಕೊಡಬೇಕು ಅಂದರೆ ಅಷ್ಟು ಬ್ಲೌಸ್ ರೆಡಿ ಮಾಡ್ತಿದ್ದೆ. ಈಗಲೂ ಮಾಡ್ತೀನಿ, ಆದರೆ ಈಗ ಕಮ್ಮಿ ಸ್ವಲ್ಪ. ಆಮೇಲೆ ಈಗ ರೇಟು ಜಾಸ್ತಿ ಆಗಿದೆ. ಹಾಗಾಗಿ ನೋಡಿ ಫ್ರೆಂಡ್ಸ್, ಹೀಗೆ ಟೈಲರಿಂಗ್ ಕೆಲಸನ ಎಷ್ಟೋ ಜನ ಕೇರ್ಲೆಸ್ ಆಗಿ ನೋಡ್ತಾರೆ. ಆದರೆ ಟೈಲರಿಂಗ್ ಕೆಲಸದಲ್ಲಿ ನಾವು ಎಷ್ಟು ಇದು ಮಾಡ್ತಿದ್ದೀವಿ ಅನ್ನೋದು ನಮ್ಗೆ ಗೊತ್ತು. ಹಾಗಾಗಿ ಟೈಲರಿಂಗ್ ಕೆಲಸದಲ್ಲಿ ನಾನು ತಿಂಗಳಿಗಿಲ್ಲ ಅಂದ್ರೂ ಕಮ್ಮಿ ಅಂದ್ರೂ 50ರ ಮೇಲೆ ಸಂಪಾದನೆ ಮಾಡ್ಬೋದು, ಕಮ್ಮಿ ಅಂದ್ರೂ. ಅದರಲ್ಲಿ ಇವಾಗ ನಾವು ಎಂಬ್ರಾಯ್ಡಿಂಗ್ ವರ್ಕ್ ಮಾಡ್ತೀವಿ, ಕಂಪ್ಯೂಟರ್ ಎಂಬ್ರಾಯ್ಡಿಂಗ್ ಮಿಷಿನ್ ಇದೆ, ಅದರಿಂದನೂ ಸ್ವಲ್ಪ ಅರ್ನಿಂಗ್ ಆಗುತ್ತೆ. ಟೈಲರಿಂಗ್ ಅಲ್ಲದೆ ಇವಾಗ ಅದನ್ನು ಇಂಪ್ರೂವ್ ಮಾಡ್ಕೊಂಡಿದ್ದೀನಿ. ಇದು ಯಾವಾಗ ಇಂಪ್ರೂವ್ ಮಾಡಿಕೊಂಡೆ ಅಂದರೆ, ನಾವು ಕೊರೋನಾ ಟೈಮಲ್ಲಿ ನಮಗೆ ಬಿಸ್ನೆಸ್ ಸ್ವಲ್ಪ ಡಲ್ ಆಯಿತು. ಅವಾಗೆಲ್ಲ ಸ್ವಲ್ಪ ಬ್ಲೌಸ್ಗಳು ಹೊಲ್ಸೋಕ್ಕೇ ಹಿಂದೆ ಮುಂದೆ ನೋಡ್ತಿದ್ರು. ಆವಾಗ ನನಗನ್ಸಿದ ಪ್ರಕಾರ ಕೊರೋನಾ ಟೈಮಲ್ಲಿ ಎಂಥವ್ರು ಬ್ಲೌಸ್ ವರ್ಕ್ ಮಾಡಿಸೋದು ಆ ಥರ ಎಲ್ಲ ಮಾಡಿಸ್ತಾ ಇದ್ರಲ್ವ, ಅದಕ್ಕಾಗಿ ನನಗೆ ಆವಾಗ ಐಡಿಯಾ ಬಂದಿದ್ದು ಎಂಬ್ರಾಯ್ಡಿಂಗ್ ವರ್ಕ್ ಕಲ್ತ್ಕೋಬೇಕು ಅಂತ. ಆಗ ನನ್ನ ಫ್ರೆಂಡ್ಸ್ ಎಲ್ಲ ಹೇಳಿದ್ರು, ನೀನು ಸ್ಟಿಚಿಂಗ್ ಮಾಡ್ತೀಯಾ, ಇದನ್ನು ಹೆಂಗೆ ಮಾಡೋಕ್ಕಾಗುತ್ತೆ ಎರಡು ಒಟ್ಟಿಗೆ, ಅದ್ರ ಬದಲು ಈ ಥರ ಈಗೆಲ್ಲ ಮಿಷಿನ್ ಬಂದಿದೆ ನೋಡು, ಲೋನ್ ಮಾಡಿಸ್ಕೊಂಡು ತಗೋ ಅಂತ ಹೇಳಿದ್ರು. ಹಂಗಾಗಿ ಅವಾಗ ನಾನು ಇದನ್ನು ಲೋನಲ್ಲಿ ತೊಗೊಂಡಿದ್ದು ಮಿಷಿನ್ನು. ಆವಾಗ ಲೋನ್ ಟ್ರೈ ಮಾಡಿ ಮಿಷಿನ್ ತೊಗೊಂಡು ಇವಾಗ ಆಗಲೇ 3 ಇಯರ್ಸ್ ಆಯಿತು, ರನ್ನಿಂಗೆಲ್ಲ ಇದೆ ಮಿಷಿನು. ಅಂದರೆ ಟೈಲರಿಂಗ್ ಜೊತೆಗೆ ಏನಾದರೂ ಮಾಡಬೇಕು ಅಂತಿದ್ರೆ ಇದು ಮಾಡ್ಬೋದು, ಇಲ್ಲ ನೀವು ಮಾಮೂಲಿ ಮಿಷಿನು ವರ್ಕ್ನೇ ಕಲ್ತ್ಕೊಬೋದು, ಎಂಬ್ರಾಯ್ಡಿಂಗ್ ವರ್ಕ್ನೇ ಕಲ್ತ್ಕೊಂಡು ಮಾಡ್ಬೋದು, ಅದು ಇದೆ. ಇಲ್ಲ ಈ ಥರ ನಾನು ಆಲ್ರೆಡಿ ನನ್ನ ವೀಡಿಯೋಸ್ಗಳೆಲ್ಲ ಹಾಕ್ತಾಯಿದ್ದೀನಿ, ಅದ್ರ ಜೊತೆಗೆ ಏನೇನು ಬಿಸ್ನೆಸ್ ಮಾಡ್ಬೋದು ಅಂತ ಅದನ್ನು ಮಾಡ್ಬೋದು. ನಾವು ಟೈಲರಿಂಗ್ ಜೊತೆಗೆ ನಾವು ಹೇಗೆ ಉಪಯೋಗಿಸ್ಕೊತೀವಿ ಅನ್ನೋದು ಮುಖ್ಯ. ನನಗೆ ಕೊರೋನಾ ಬರೋಕ್ಕೆ ಮುಂಚೆನೇ ತುಂಬ ಚೆನ್ನಾಗಿ ಆಗ್ತಿತ್ತು ಬಿಸ್ನೆಸ್ಸು. ಸ್ಯಾರಿ ಬಿಸ್ನೆಸ್ ಮಾಡ್ತಿದ್ದೆ, ಆ ಸ್ಯಾರಿ ಜೊತೆಗೆ ಬ್ಲೌಸ್ ಪೀಸು, ಪೆಟಿಕೋಟು, ಅದಕ್ಕೆ ಏನೇನು ಬೇಕು ಎಲ್ಲನೂ ಸೇಲ್ ಮಾಡ್ತಿದ್ದೆ. ಆಮೇಲೆ ಹಬ್ಬ ಸೀಸನ್ಗಳಲ್ಲಿ ರೆಡಿಮೇಡ್ ಡ್ರೆಸ್ಗಳು ಸೇಲ್ ಮಾಡ್ತಿದ್ದೆ. ಹಬ್ಬಗಳ ಸೀಸನಲ್ಲಿ ರೆಡಿಮೇಡ್ ಡ್ರೆಸ್ಸುಗಳು ತಗೊಳ್ತಿದ್ರು, ಯಾಕಂದರೆ ಹೆಣ್ಮಕ್ಳದ್ದು ಅಂದರೆ ಸ್ವಲ್ಪ ಗ್ರ್ಯಾಂಡಾಗಿರೋದೆಲ್ಲ ತರ್ತಿದ್ದೆ ಹಬ್ಬಗಳ ಸೀಸನಲ್ಲಿ. ಆಮೇಲೆ ಆಮೇಲೆ ಹುಡುಗರ್ದು ಸ್ವಲ್ಪ ಡೈಲಿ ವೇರ್ ಬಟ್ಟೆಗಳು ತರಕ್ಕೆ ಸ್ಟಾರ್ಟ್ ಮಾಡಿದೆ. ಹಿಂಗೆ ಪ್ರತಿಯೊಂದು ಇಟ್ಟಿದ್ದೆ, ಆಲ್ ಇನ್ ಒನ್ ಥರನೇ. ಇವಾಗ ನನ್ನ ಚಾನಲ್ ಹೆಸರು ಇಟ್ಟಿದ್ದೀನಲ್ಲ ಅದೇ ಥರನೇ ಎಲ್ಲ ಥರನೂ ಇಟ್ಟಿದ್ದೆ. ಅದು ಕೊರೋನಾ ಬಂದಮೇಲೆ ಸ್ವಲ್ಪ ಬಿಸ್ನೆಸ್ ಡಲ್ ಆಯಿತು. ಆಮೇಲೆ ಮನೇಲಿ ಮಾಡ್ತಾಯಿದ್ದೆ. ಮನೇಲಿ ನನಗೆ ಸ್ಟಿಚಿಂಗ್ ಏನು ಈಗಲೂ ಕಡಿಮೆ ಇಲ್ಲ, ನನ್ನ ಕಸ್ಟಮರ್ ಬಂದಿದ್ದಾರೆ, ಸ್ಟಿಚಿಂಗ್ದು ಹೊಸ ಕಸ್ಟಮರು ಬರ್ತಾ ಇರ್ತಾರೆ, ಹಳೇದು ಇದೆ, ಚೆನ್ನಾಗಿ ನಡೀತಾ ಇದೆ ಬಿಸ್ನೆಸ್ಗೆ, ಏನು ತೊಂದರೆ ಇಲ್ಲ. ಮತ್ತು ಹಬ್ಬಗಳ ಟೈಮಲ್ಲಿ ಮತ್ತು ಮದುವೆ ಸೀಸನಲ್ಲಿ ಮತ್ತು ಸ್ವಲ್ಪ ಬಟ್ಟೆ ಜಾಸ್ತಿನೇ ಇರುತ್ತೆ. ಈಗ ಆ್ಯಕ್ಚುಲಿ ನಿನ್ನೆ ಒಂದು ವಾರದ ನನ್ನ ಇನ್ಕಮ್ ಎಷ್ಟು ಅಂತಂದರೆ, ಸುಮ್ಮನೆ ಇಲ್ಲೇ ತೋರಿಸ್ತೀನಿ. ಒಬ್ಬರದ್ದು ಒಟ್ಟು ಒಂದೇ ಮನೇಲಿ ಮದುವೆ ಮನೆಯಲ್ಲಿ 3 ಜನದ್ದು ಹೊಲ್ಕೊಟ್ಟಿದ್ದೀನಿ. ಒಬ್ಬರದ್ದು ಬಂದ್ಬಿಟ್ಟು 4390 ರೂಪಾಯಿ ಆಗಿದೆ ಒಬ್ಬರದ್ದು. ಬೇಕಂದರೆ ಇದರಲ್ಲೇ ತೋರಿಸ್ತೀನಿ.
ಇದು ಒಬ್ಬರದ್ದು ಬಂದುಬಿಟ್ಟು 4390 ರೂಪಾಯಿ ಆಗಿದೆ. ಅದರಲ್ಲಿ ಒಂದು 100-200 ರೂಪಾಯಿ ಹೆಚ್ಚು ಕಮ್ಮಿ ಆಗುತ್ತೆ. ಇವರಂತೂ 4000ನೇ ರೌಂಡ್ ಫಿಗರ್ ಮಾಡಿಬಿಡ್ತಾರೆ ಅನ್ಕೋತೀನಿ. 390 ರೂಪಾಯಿ ಲೆಸ್ ಮಾಡಿಬಿಡ್ತಾರೆ. ಇವ್ರದ್ದು ಬಂದ್ಬಿಟ್ಟು 5000 ರೂಪಾಯಿ ಆಗಿದೆ. ಇದಿನ್ನೂ ನನಗೆ ಪೇ ಆಗಿಲ್ಲ, ಇವಾಗ ಮದುವೆ ಬ್ಯುಸಿಲಿದ್ದಾರಲ್ಲ, ಹಾಗಾಗಿ ನಾನು ಇನ್ನೂ ಕೇಳಿಲ್ಲ. ಅವ್ರು ಬಂದು ಆಮೇಲೆ ಅವರೇ ಕೊಡ್ತಾರೆ, ಇವ್ರು ನಮ್ಮ ರೆಗ್ಯುಲರ್ ಕಸ್ಟಮರ್. ಇವರೊಬ್ಬರದ್ದು ಬಂದು 6570 ರೂಪಾಯಿ ಆಗಿದೆ. ಇನ್ನೊಬ್ಬರದ್ದು ಬರಿಬೇಕು, ಅದು ಬರ್ದಿಲ್ಲ, ಅದು ಒಳಗಡೆ ಇದೆ, ಇಲ್ಲೆಲ್ಲ ಬರ್ದಿದ್ದೀನಿ, ಅದು ಹುಡುಕ್ಬೇಕು. ಇಷ್ಟು ಒಂದು ವಾರದಲ್ಲಿ ಮಾಡಿರುವಂಥ ನಾನು ಇನ್ಕಮ್. ಇದರಲ್ಲಿ ಹೆಚ್ಚು ಕಮ್ಮಿ 15,000 ರೂಪಾಯಿ ಆಗುತ್ತೆ ಅಂದ್ಕೊಳ್ಳಿ ಅಲ್ವಾ. 6,000 ರೂಪಾಯಿ ಅಂದ್ಕೊಳ್ಳಿ. 6 5 ಇದೊಂದು 4, ಒಟ್ಟು 5 4 9 10, 15,000 ರೂಪಾಯಿ ಆಗುತ್ತೆ. ಒಂದು ವಾರಕ್ಕೆ 15,000 ರೂಪಾಯಿ ದುಡಿತೀವಿ ಅಂದರೆ ಮನೇಲೇ ಕೂತ್ಕೊಂಡು, ನಾವೇನು ಹೊರಗಡೆ ಹೋಗಲ್ಲ ಮಾಡಲ್ಲ, ಮನೇಲೇ ಕೂತ್ಕೊಂಡು ಮಾಡುವಂಥದ್ದು. ಮತ್ತು ಹಾಗಾಗಿ ಟೈಲರಿಂಗ್ ಕೆಲಸ ಅಷ್ಟು ಕೀಳಾಗಿ ನೋಡಬೇಡಿ. ಕೆಲವರು ಇವಾಗ ಎಷ್ಟೋ ಜನ ಇದರಿಂದನೇ ತಿಂಗ್ಳಿಗೆ ನೀವೇನಿಲ್ಲ ಅಂದರೆ 20,000 ಅಂತೂ ರೆಗ್ಯುಲರಾಗಿ ಸಂಪಾದನೆ ಮಾಡಬಹುದು, 20,000 ಮಾಡಲೇಬಹುದು. ಹಂಗಾಗಿ ನಾನು ಹೇಳೋದೇನು ಅಂದರೆ, ಈ ಥರ ಮನೇಲೇ ಇವಾಗ ಹೊರಗಡೆ, ನಾನು ಹೊರಗಡೆನೂ ಕೆಲಸ ಮಾಡಿದ್ದೀನಿ, ಒಂದಷ್ಟು ದಿನ ಗಾರ್ಮೆಂಟ್ಸಲ್ಲೂ ಕೆಲಸ ಮಾಡಿದ್ದೀನಿ. ಅಲ್ಲಿಗೆ ಟೈಮ್ ಪ್ರಕಾರ ಹೋಗಬೇಕು, ಆಮೇಲೆ ತಿಂಗ್ಳಿಗೆ ಇಷ್ಟು ಅಂತ ಸಂಬಳ ಇರುತ್ತೆ, ಆಮೇಲೆ ಟೈಮ್ ಕರೆಕ್ಟಾಗಿ ಹೋಗಿಲ್ಲ ಅಂದರೆ ಬೈಸ್ಕೋಬೇಕು, ಅವ್ರು ಹೇಳ್ದಷ್ಟು ಕೆಲಸ ಮಾಡಬೇಕು ಗಾರ್ಮೆಂಟ್ಸ್ಗಳಲ್ಲಿ. ಮತ್ತು ಅದು ರಜೆಗಳು ಕೊಡೋಲ್ಲ. ಇವಾಗ ಇದಾದರೆ ನಮ್ಮ ಕೆಲಸ ಆಗಿರೋದ್ರಿಂದ ನಾವು ಯಾವಾಗಲಾದ್ರೂ ರಜೆ ಹಾಕ್ಬೋದು. ಇವಾಗ ಅವ್ರ ಬಟ್ಟೆಗಳಿದ್ರೆ ಇವತ್ತು ರೆಡಿ ಮಾಡಿಕ್ಬಿಟ್ಟು ನಾಳೆ ಎಲ್ಲಾದರೂ ಹೊರಗಡೆ ಹೋಗಿ ಬರ್ಬೋದು. ನಾವೇನು ಯಾರಿಗೂ ಹೆದರ್ಬೇಕಾಗಿಲ್ಲ, ತೊಂದರೆ ಇಲ್ಲ, ಆ ಥರ ಅದು ಮಾಡ್ಬೋದು. ಇದು ನಮ್ಮದೇ ಬಿಸ್ನೆಸ್ ಆಗಿರೋದ್ರಿಂದ ನಾವು ನೈಟು ಮಾಡ್ಬೋದು. ನೈಟ್ ಯಾರೂ ನಮ್ಮನ್ನು ಕೇಳಲ್ಲ. ನೈಟ್ ಟೈಮ್ನು ಒಂದು 12 ಗಂಟೆ 1 ಗಂಟೆವರೆಗೂ ಇಲ್ಲ ಬೆಳಗ್ಗೆವರೆಗೂ ಮಾಡಿದ್ರು ಯಾರೂ ನಮ್ಮನ್ನು ಯಾಕೆ ಕೆಲಸ ಮಾಡ್ತೀಯ ಅಂತಲೂ ಕೇಳಲ್ಲ. ಬೆಳಗ್ಗೆವರೆಗೂ ಮಾಡಿಬಿಟ್ಟು ಬೆಳಗ್ಗೆ ಎಲ್ಲಾರು ಹೊರಗಡೆ ಹೋಗ್ಬಿಟ್ಟು ನಮ್ಮ ಕೆಲಸ ಮುಗಿಸ್ಕೊಂಬರ್ಬೋದು, ಇಲ್ಲ ಫಂಕ್ಷನ್ಗೆ ಹೋಗಿ ಬರ್ಬೋದು. ಈ ಥರ ಇರೋದ್ರಿಂದ ಈ ಟೈಲರಿಂಗ್ ಕೆಲಸದಲ್ಲಿ ನಾವು ಹೆಂಗಾದ್ರೂ ಮಾಡ್ಬೋದು, ಯಾರೂ ನಮ್ಮನ್ನು ಡಿಸ್ಟರ್ಬ್ ಮಾಡಲ್ಲ. ಯಾವಾಗ ಬೇಕಾದರೂ ರಜೆ ಹಾಕ್ಬೋದು, ಯಾವಾಗ ಬೇಕಾದರೂ ಇವಾಗ ಅರ್ಜೆಂಟ್ ಇದ್ದಾಗ ಕೆಲಸ ಮುಗಿಸ್ಬಿಟ್ಟು ಹೋಗ್ಬೋದು, ಇಲ್ಲ ಅವ್ರಿಗೆ ಒಂದಿನ ಟೈಮ್ ತೊಗೊಂಡು ಕೊಡ್ತೀವಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡು ಹೇಳ್ಬಿಟ್ಟು ಹೋಗ್ಬೋದು. ಆ ಥರ ಈ ಕೆಲಸದಲ್ಲಿ ಚೆನ್ನಾಗಿ ಇನ್ಕಮ್ಮು ಮಾಡ್ಬೋದು. ಅದು ನಾನು ಇವಾಗ ಎಂಬ್ರಾಯ್ಡಿಂಗ್ ಮಿಷಿನ್ ತೊಗೊಂಡ್ಮೇಲಂತೂ ತಿಂಗಳಿಗಿಲ್ಲ ಅಂದ್ರೂ 60-70 ಸಾವಿರದವರೆಗೂ ಮಾಡಬಹುದು ಮದುವೆ ಸೀಸನಲ್ಲಿ, ಹಬ್ಬಗಳಲ್ಲಿ. ಇಲ್ಲ ಇದು ಮಿಷಿನ್ ಬಿಟ್ಟೇ ಬಿಡೋಣ ಅಂದ್ರೂ ಇದೇನು ರೆಗ್ಯುಲರಾಗಿರಲ್ಲ, ಹಬ್ಬಗಳಲ್ಲಿ ಮತ್ತು ಹೇಳ್ದಂಗೆ ಮದುವೆ ಸೀಸನಲ್ಲಿ ಅಂದರೆ ಬಿಟ್ಬಿಟ್ರು ನಮ್ಮ ಟೈಲರಿಂಗಲ್ಲೇ ಹೆಂಗಿಲ್ಲ ಅಂದ್ರೂ ಒಂದು 30,000ರಿಂದ 40,000 ಅಂತೂ ತಿಂಗಳಿಗೆ ನನ್ನ ಅರ್ನಿಂಗು 30,000ರಿಂದ 40,000 ರೆಗ್ಯುಲರಾಗಿ ಆಗುತ್ತೆ ಟೈಲರಿಂಗಲ್ಲಿ. ಅದ್ರದ್ದು ಎಕ್ಸ್ಟ್ರಾ ಹೆಚ್ಚಾಗೂ ಆಗ್ಬೋದು, ಕಡಿಮೆನೂ ಆಗ್ಬೋದು, ಹೇಳೋಕ್ಕಾಗಲ್ಲ. ಇವಾಗ ಒಂದೊಂದು ದಿನ ಇವಾಗ ಹೇಳ್ದಂಗೆ ನಾನು ನಿನ್ನೆ 4 ಬ್ಲೌಸ್ ಸ್ಟಿಚ್ ಮಾಡಿದೆ, 2,000 ಆಯಿತು. ಅದು ಒಂದೊಂದು ದಿನ 6 ಬ್ಲೌಸ್ ಹೊಲಿಬೋದು, ಇವತ್ತೇನು ಹೊಲ್ದೇ ಇಲ್ಲ ಹಂಗೆ. ನಾಳೆ 6 ಇಲ್ಲ 8 ಬ್ಲೌಸ್ ಹೊಲಿಬೋದು. ಆ ಥರ ಒಂದು ದಿನಕ್ಕೆ ಒಂದು ಥರ, ಒಂದೊಂದು ದಿನಕ್ಕೆ ಒಂದೊಂದು ಥರ ಮಾಡ್ಬೋದು, ಆ ಥರ ಇರುತ್ತೆ.
ಈ ಥರ ನಾವು ಟೈಲರಿಂಗಲ್ಲಿ ಮಾಡ್ಕೊಂಡು ಹೋಗ್ಬೋದು. ಅದನ್ನು ಬಿಟ್ಬಿಟ್ಟು ಅಯ್ಯೋ ಹೊರ್ಗಡೆ ಹೋಗಿ ಕೆಲಸ ಮಾಡ್ತೀನಿ, ಅಷ್ಟು 10,000 ಬರುತ್ತೆ, 20,000 ಬರುತ್ತೆ. ನೀವು ಹೊರಗಡೆ ಹೋದರೆ 10-20 ಸಾವಿರ ಬಿಟ್ಟರೆ ಮೇಲೆ ಒಂದು ರೂಪಾಯಿನೂ ಬರೋಲ್ಲ. ಅಷ್ಟು ಮಾಡೋಕ್ಕೇ ಬೆಳಗ್ಗೆ 9 ಗಂಟೆಗೆ ಹೋಗ್ಬೇಕು, ಸಾಯಂಕಾಲ 6 ಗಂಟೆಗೆ ಬರಬೇಕು. ತುಂಬ ಕಷ್ಟಪಡಬೇಕು. ಟೈಮ್ ಪ್ರಕಾರ ಮನೇಲಿ ಇಲ್ಲೂ ನೆಮ್ಮದಿ ಇರೋಲ್ಲ, ಅಲ್ಲೂ ನೆಮ್ಮದಿ ಇರೋಲ್ಲ, ಸಾಕಾಗ್ಬಿಟ್ಟಿರುತ್ತೆ. ಇವಾಗ ಇಲ್ಲಾದರೆ ನಮ್ಮ ಕೆಲಸ ಮಾಡಿಬಿಟ್ಟು ಆರಾಮಾಗಿ ರೆಸ್ಟ್ ಮಾಡ್ಬೋದು. ಈ ಥರ ಎಲ್ಲ ಇರುತ್ತೆ. ನಿಮ್ಮ ಇವಾಗ ಟೈಲರಿಂಗ್ ಮಾಡ್ತಿರೋರ್ಗೆ ಏನು ಹೇಳೋಕ್ಕಾಗೋದಿಲ್ಲ. ಟೈಲರಿಂಗ್ ಮಾಡೋರಿಗೆ, ಟೈಲರಿಂಗ್ ಆರಾಮಾಗಿ ಮಾಡ್ತಿರೋರಿಗೆ ಎಷ್ಟೋ ಜನ ಮನೆ ಕೆಲಸ ಮಾಡಿಕೊಂಡು ಮಾಡೋದೇ ಈ ಥರ ಅಲ್ವಾ? ಹಾಗೆ ನಾನು ಹೇಳೋದೇನು ಅಂದರೆ, ಟೈಲರಿಂಗ್ ಜೊತೆಗೆ ಮನೆ ಕೆಲಸ ಮಾಡಿಕೊಂಡು ಆರಾಮಾಗಿ ನೀವು ಸಂಪಾದನೆ ಮಾಡಿ. ಕಮ್ಮಿ ಅಂದ್ರೂ 10-15 ಸಾವಿರ ಅಂತೂ ಆರಾಮಾಗಿ ಮಾಡ್ಬೋದು. ಕಲ್ತ್ಕೊಳ್ಳಿ, ಮಾಡಿ. ಈಗ ತುಂಬ ಜನ ಕಲ್ತಿದ್ದಾರೆ, ಆಲ್ಮೋಸ್ಟ್ ಕಲ್ತಿದ್ದಾರೆ. ಇನ್ನು ನೆಕ್ಸ್ಟ್ ಕಲಿಯೋರಿಗೆ ಒಂದು ಸಜೆಷನ್. ಆದರೂ ಒಬ್ಬೊಬ್ಬರು ಟೈಲರಿಂಗ್ ಕೆಲಸ ಅಂದರೆ ಒಂಥರ ಅನ್ಕೋತಾರೆ, ಅಯ್ಯೋ ಟೈಲರಿಂಗ್ ಕೆಲಸನಾ ಅಂತ ಅಂತಾರೆ. ಆದರೆ ಅದರಿಂದನೇ ಎಷ್ಟು ಸಂಪಾದನೆ ಮಾಡ್ಬೋದು, ಹೇಗೆ ಮಾಡ್ಬೋದು ಅನ್ನೋದನ್ನು ನಾನು ಹೇಳ್ತಾ ಇರೋದು ಅಷ್ಟೇ. ಇವಾಗ ಯಾವ ಗೌರ್ಮೆಂಟ್ ಕೆಲಸದಲ್ಲಿರೋರು ಅಷ್ಟು ತಗೊಳ್ಳಲ್ಲ. ನಾನು ಹೇಳಿಲ್ವಾ, ಇವಾಗ ನಮ್ಮದು ಈ ಎಂಬ್ರಾಯ್ಡಿಂಗ್ ವರ್ಕು ಜಾಸ್ತಿ ಇದ್ದಾಗ ನಾವು ಹೆಂಗಿಲ್ಲ ಅಂದ್ರೂ ಒಂದು 70-80 ಸಾವಿರದವರೆಗೂ ಮಾಡ್ಬೋದು ತಿಂಗಳಿಗೆ ಮಾಡಬಹುದು. ಚೆನ್ನಾಗಿ ವರ್ಕ್ ಡಿಸೈನ್ಸ್ದು ಎಲ್ಲ ಚೆನ್ನಾಗಿ ಬಂದುಬಿಟ್ರೆ ಮದುವೆ ಆರ್ಡ್ರುಗಳು ಮಾಡ್ಬೋದು. ಆಮೇಲೆ ಹೇಳ್ದ ಡಿಸೈನ್ ಬ್ಲೌಸ್ಗಳು, ಪ್ಯಾಚ್ ವರ್ಕ್ದಾಗಲಿ ಯಾವುದಾದ್ರೂ ಆಗಲಿ ಅವನ್ನೆಲ್ಲನೂ ನಾವು ಮಾಡಿದಾಗ ಸಖತ್ತಾಗಿ ಸಂಪಾದನೆ ಮಾಡಬಹುದು. ಈ ರೀತಿ ನೀವು ಯಾರಾದರೂ ಟೈಲರಿಂಗ್ ಕಲಿಬೇಕು ಅಂತ ಇಂಟ್ರೆಸ್ಟ್ ಇರೋರು ಮಾಡಿ. ಇವಾಗ ನಾನು ಸುಮ್ಮನೆ ಹೇಳ್ತಾಯಿಲ್ಲ, ನಾನು ಮಾಡ್ತಾ ಇರೋದನ್ನೇ ಹೇಳ್ತಾಯಿದ್ದೀನಿ. ನಾನು ಏನು ಮಾಡ್ತಾಯಿದ್ದೀನಿ ಟೈಲರಿಂಗ್ ಜೊತೆಗೆ ನೋಡಿ, ಈ ಥರ ಸಣ್ಣ ಪುಟ್ಟ ಬಿಸ್ನೆಸ್ಗಳ್ನ ಜೊತೆಗೆ ಹಾಕ್ಕೊಂಡು ಎಲ್ಲನೂ ಮಾಡ್ಬೋದು. ಇದನ್ನೇ ನೀವು ಅದ್ರ ಜೊತೆಗೆ ಮಾಡಿದ್ರೆ ಬಿಡ್ತೀರ, ಅದು ನಿಮಗೆ ಬಿಟ್ಟಿದ್ದು. ನಿಮಗೆ ಅದು ಕಾನ್ಫಿಡೆಂಟ್ ಇರಬೇಕು, ಅದ್ರ ಜೊತೆಗೆ ನಾನು ಮಾಡ್ತೀನಿ, ಮಾಡಬಹುದು ಅನ್ನೋದು ನಿಮಗೆ ಕಾನ್ಫಿಡೆಂಟ್ ಬರಬೇಕು. ಆವಾಗಲೇ ಅದನ್ನೆಲ್ಲ ಮಾಡೋಕ್ಕಾಗೋದು, ಓಕೆನಾ? ಸುಮ್ಮನೆ ಇಲ್ಲ ಅಯ್ಯೋ ಏನೋ ಮಾಡ್ತೀವಿ ಅಂತ ಮಾಡೋಕ್ಕೆ ಹೋಗ್ಬಾರ್ದು. ಒಂದು ಕಾನ್ಫಿಡೆಂಟ್ ಇಟ್ಕೊಂಡು ಟೈಲರಿಂಗಲ್ಲಿ ಮಾಡ್ತೀವಿ ಅಂತ ಮಾಡ್ತಾ ಹೋಗಿ. ಇವಾಗ ನಮ್ಮ ಚಾನಲಲ್ಲಿ ಟೈಲರಿಂಗ್ ಬಗ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಇಲ್ಲ ಈ ಥರ ಟೈಲರಿಂಗ್ ಮಿಷಿನ್ ತಗೋಬೇಕಾ, ಇಲ್ಲ ಟೈಲರಿಂಗ್ ಕಲ್ತ್ಕೋಬೇಕಾ, ಏನಾದರೂ ನನಗೆ ಗೊತ್ತಿರುವಷ್ಟು, ನನ್ನ ಎಕ್ಸ್ಪೀರಿಯೆನ್ಸ್ ಗೊತ್ತಿರುವಷ್ಟು ನಿಮಗೆ ಸಜೆಸ್ಟ್ ಮಾಡಬಹುದು, ಓಕೆನಾ? ಕಮೆಂಟ್ ಮಾಡಿ. ಏನಾದರೂ ನಮಗೇನು ಗೊತ್ತಿರುತ್ತೆ ಅದನ್ನು ನಾನು ನಿಮಗೆ ಸಜೆಷನ್ ಮಾಡಿ ಹೇಳ್ಕೊಡ್ಬಹುದು, ಓಕೆನಾ? ನಾವು ಜೊತೆಗೆ ನಾನು ಹೇಳಿಲ್ವ, ಒಂದೊಂದೇ ಮೆಟ್ಲತ್ತಿ ಬಂದಿರೋದು ನಾವು. ಇದಕ್ಕೆ ನಾನು ಒಂದು ಬ್ಯಾಗಲ್ಲಿ ಸೀರೆಗಳು ಸೇಲ್ ಮಾಡಿಕೊಂಡು ಸ್ಟಿಚ್ ಮಾಡಿಕೊಂಡು ಮೇಂಟೈನ್ ಮಾಡ್ತಿದ್ದೆ. ಇವತ್ತು ಈ ಥರ ಚಿಕ್ಕದೊಂದು ಅಂಗಡಿ ಮಾಡಿಕೊಂಡು ಇವಾಗ ಕೈ ತುಂಬ ಕೆಲಸ ಇಟ್ಕೊಂಡು ಆರಾಮಾಗಿ ಮಾಡ್ತಾಯಿದ್ದೀನಿ. ಆ ಥರ ನೀವು ಏನಾದರೂ ಮಾಡಬೇಕು ಅಂತಿದ್ದರೆ ನೋಡಿ, ಈ ವಿಡಿಯೋನ ನೋಡಿ ಎಂಕರೇಜ್ ಮಾಡಿ ಅಂತ ಹೇಳ್ಬಹುದು.